ನಮಸ್ಕಾರ. ಸತ್ ಸತ್ಯಾನಂದ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಎರಡು ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಕದಂಬ ಪಿ ಯು ಕಾಲೇಜನ್ನು ಪ್ರಾರಂಭಿಸಲಾಯಿತು. ಕಾಲೇಜಿನ ಸಂಸ್ಥಾಪಕರಾದಂಥ ಶ್ರೀ ಶ್ರೀಶೈಲ್ ಕಣದಾಳ್ ಸರ್ ಅವರು ಕಾಲೇಜನ್ನು ಪ್ರಾರಂಭ ಮಾಡಿ ಆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಶಿಕ್ಷಣವನ್ನು ಕೊಡಬೇಕು, ಅದರೊಳಗೆ ವಿಶೇಷವಾಗಿ ಬಡ ವಿದ್ಯಾರ್ಥಿಗಳಿಗೆ ಒಂದು ಒಳ್ಳೆಯ ಉತ್ತಮವಾದಂಥ ಶಿಕ್ಷಣವನ್ನು ನೀಡಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಟುಕೊಂಡು ಈ ಯಡ್ರಾಮಿಯಲ್ಲಿ ಕದಂಬ ಪಿ ಯು ಕಾಲೇಜನ್ನು ಪ್ರಾರಂಭ ಮಾಡಿದರು. ಮೊದಲ ವರ್ಷದಲ್ಲಿ ಎರಡುನೂರ ಮೂರು ವಿದ್ಯಾರ್ಥಿಗಳು ಒಂದು ಪ್ರವೇಶವನ್ನು ಪಡೆದು, ಆ ನಂತರ ಎರಡನೇ ವರ್ಷದಲ್ಲಿ ಎರಡುನೂರ ಹತ್ತು ವಿದ್ಯಾರ್ಥಿಗಳು ಪ್ರವೇಶವನ್ನು ಪಡೆದು ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಆ ಕದಂಬ ಪಿ ಯು ಕಾಲೇಜು ಮೊದಲ ವಾರ್ಷಿಕ ಸ್ನೇಹ ಸಮ್ಮೇಳನ ಜೊತೆಗೆ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳಿಗೆ ಬೀಳ್ಕೊಡುಗೆ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಬೀಳ್ಕೊಡುಗೆ ಸಮಾರಂಭದಲ್ಲಿ ನಮ್ಮ ಕದಂಬ ಕಾಲೇಜಿನ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಆ ಒಂದು ತೊಂಬತ್ತೇಳು ತೊಂಬತ್ತೆಂಟು ಪ್ರತಿಶತವನ್ನು ಅಂಕಗಳನ್ನು ದೊಂದಿಗೆ ಉತ್ತೀರ್ಣರಾಗಿ ನಮ್ಮ ಕಾಲೇಜನ್ನು ರಾಜ್ಯ ಮಟ್ಟದಲ್ಲಿ ಒಳ್ಳೆಯ ಹೆಸರನ್ನು ಮಾಡುತ್ತಾರೆ ಅಂತೇಳಿ ಕಾಲೇಜಿನ ಉಪನ್ಯಾಸಕರಿಂದ ಕಾಲೇಜಿನ ಅಧ್ಯಕ್ಷರು ನಿರೀಕ್ಷೆಯನ್ನು ಇಟ್ಟುಕೊಂಡಿದ್ದಾರೆ. ಅದರಂತೆ ನಮ್ಮ ವಿದ್ಯಾರ್ಥಿಗಳು ಪರಿಶ್ರಮವನ್ನು ಪಟ್ಟು ಒಳ್ಳೆ ವಿದ್ಯಾಭ್ಯಾಸವನ್ನು ಮಾಡ್ತಾ ಇದ್ದಾರೆ. ಒಳ್ಳೆ ಅಂಕಗಳನ್ನು ಪಡೆದು ಒಳ್ಳೆಯ ಹೆಸರನ್ನು ತರುವಂಥ ಒಂದು ಇಚ್ಛಾಶಕ್ತಿ ಅವ್ರದ್ದಾಗಿದೆ. ಆ ಒಂದು ಇಚ್ಛಾಶಕ್ತಿ ಈಡೇರಲಿ ಅಂತೇಳಿ ಈ ಒಂದು ದಿನದಂದು ಆ ವಿದ್ಯಾರ್ಥಿಗಳಿಗೆ ಒಳ್ಳೆಯ ಒಂದು ಆರೈ ಆರೈಕೆಯನ್ನು ಮಾಡುತ್ತೇವೆ. ಈ ಒಂದು ಕದಂಬ ಪಿ ಯು ಕಾಲೇಜ್ ದ್ವಿತೀಯ ಪಿ ಯು ಸಿ ವಿದ್ಯಾರ್ಥಿಗಳು ಆ ತಾಲೂಕಾ ಮಟ್ಟ, ಜಿಲ್ಲಾ ಮಟ್ಟ, ರಾಜ್ಯ ಮಟ್ಟದಲ್ಲಿ ಏನಾದರೂ ಒಳ್ಳೆಯ ಒಂದು ರಿಸಲ್ಟನ್ನು ಮಾಡಿದ್ದೇ ಆದಲ್ಲಿ ಆ ಒಂದು ರಿಸಲ್ಟ್ ಮಾಡಿದಂಥ ವಿದ್ಯಾರ್ಥಿಗಳಿಗೆ ನಮ್ಮ ಕಾಲೇಜಿನ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದಂಥ ಶ್ರೀಶೈಲ್ ಕಣದಾಳ್ ಸರ್ ಅವರು ಆ ವಿದ್ಯಾರ್ಥಿಗಳಿಗೆ ಒಂದು ಸಮಾರಂಭದಲ್ಲಿ ಬೆಳ್ಳಿಯ ಕಿರೀಟವನ್ನು ಇಟ್ಟು ಅವರಿಗೆ ಸನ್ಮಾನ ಮಾಡಲಿದ್ದಾರೆ. ಆದ ಕಾರಣ ವಿದ್ಯಾರ್ಥಿಗಳು ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡಿ ಒಳ್ಳೆಯ ಹೆಸರನ್ನ ತರುವಂಥ ವಿದ್ಯಾರ್ಥಿಗಳು ತಾವುಗಳಾಗಬೇಕು ಅಂತೇಳಿ ಅನ್ನೋದಲ್ರಿ ಈ ಮೂಲಕ ವಿದ್ಯಾರ್ಥಿಗಳಲ್ಲಿ ಕೇಳಿಕೊಳ್ಳಲಾಗುತ್ತದೆ. ಆ ಮತ್ತು ಪ್ರಥಮ ವರ್ಷದ ವಿದ್ಯಾರ್ಥಿಗಳು ಕೂಡ ಇದೇ ರೀತಿಯಾಗಿ ಏನದ ಮುಂದಿನ ವರ್ಷಗಳಲ್ಲಿ ಒಳ್ಳೆ ವಿದ್ಯಾಭ್ಯಾಸವನ್ನ ಮಾಡಿ ಒಳ್ಳೆ ಅಂಕಗಳನ್ನ ಪಡೆಯುತ್ತಾರೆ ಅನ್ನೋ ಒಂದು ನಿರೀಕ್ಷೆ ಇದೆ. ಜೊತೆಗೆ ಆ ಒಂದು ಪಾಲಕರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಆ ಪಾಲಕರು ನಮ್ಮ ಕಾಲೇಜು ಒಳ್ಳೆ ಶಿಕ್ಷಣವನ್ನ ನೀಡುತ್ತಿ ನಮ್ಮ ಕಾಲೇಜಿನ ಅಧ್ಯಕ್ಷರು ಒಳ್ಳೆ ಶಿಕ್ಷಣವನ್ನ ನೀಡುತ್ತಿದ್ದಾರೆ. ಆ ತಾವು ಹೆಚ್ಚಿನ ಸಂಖ್ಯೆಯಲ್ಲಿ ತಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ನಮ್ಮ ಕಾಲೇಜಿಗೆ ಬಂದು ಒಂದು ಪ್ರವೇಶವನ್ನ ಪಡಿಬೇಕು ಅಂತ ಏನದಲ್ರಿ ತಮ್ಮಲ್ಲಿ ಏನದಲ್ರಿ ವಿನಂತಿಸಿಕೊಳ್ಳುತ್ತದೆ. ಒಳ್ಳೆ ಶಿಕ್ಷಣವನ್ನ ಕೊಡುವುದೇ ನಮ್ಮ ಕಾಲೇಜಿನ ಉದ್ದೇಶ, ನಮ್ಮ ಕಾಲೇಜಿನ ಗುರಿಯಾಗಿದೆ ಎಂದು ಈ ಮೂಲಕ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ.